ಗೃಹ ಬಳಕೆ LPG cylinder ಬೆಲೆ ಏರಿಕೆಯಾಗಿದೆ. ಹೌದು, ಗೃಹ ಬಳಕೆಯ ಅಡುಗೆ ಅನಿಲದ cylinder ಬೆಲೆ ಪ್ರತಿ ಸಿಲಿಂಡರ್ಗೆ ₹5.57 ಏರಿಸಲಾಗಿದೆ. ಇದೇ ವೇಳೆ ಸಬ್ಸಿಡಿ ರಹಿತ LPG cylinder ಬೆಲೆ ₹14.50ಗಳಿಗೆ ಇಳಿಸಲಾಗಿದೆ. ಇನ್ನು ವಿಮಾನದ ಇಂಧನದ ಬೆಲೆಯಲ್ಲಿ 5.1%ರಷ್ಟು ಇಳಿಕೆಯಾಗಿದೆ. 14.2 ಕೆಜಿ ಗೃಹ ಬಳಕೆ cylinder ಬೆಲೆ ₹5.57 ಏರಿಕೆಯಾಗಿದ್ದು ₹440.05ಗೆ ಏರಿದೆ. ಇದಕ್ಕೂ ಮುನ್ನ LPG cylinder ದರವನ್ನು ಜನವರಿ 1ರಂದು ₹2 ಏರಿಸಲಾಗಿತ್ತು. 12 cylinder ಕೋಟಾ ನಂತರ ಸಿಗುವ ಸಬ್ಸಿಡಿ ರಹಿತ cylinder ಬೆಲೆ ₹737.50ದಿಂದ ₹723.03ಗಳಿಗೆ ಇಳಿಕೆಯಾಗಿದೆ. ಮಾರ್ಚ್ 1ರಂದು ₹86ರಷ್ಟು ಏರಿಕೆ ಕಂಡಿತ್ತು. ಎಟಿಎಫ್ ದರ 2811.38 ಪ್ರತಿ ಕಿಲೋಮೀಟರ್ನಂತೆ ಅಥವಾ 5.1%ರಷ್ಟು ಇಳಿಕೆ ಮಾಡಿದ್ದು, ಏಪ್ರಿಲ್ 1ರಿಂದ ₹51,428 ಪ್ರತಿ ಕಿಲೋಮೀಟರ್ನಂತೆ ಇಳಿಕೆಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.